ರಾಗಿ ಖರೀದಿ ಕೇಂದ್ರ ಪ್ರಾರಂಭಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರೈತ ಮುಖಂಡರಿಂದ ಹಾಗೂ ತಾಲೂಕು ರೈತರಿಂದ ಎಪಿಎಂಸಿ ಮಾರುಕಟ್ಟೆಗೆ ಬೀಗ ಜಡಿದು ಪ್ರತಿಭಟನೆ. ಮೈಸೂರು ಜಿಲ್ಲೆಯ ಹುಣಸೂರಿನ ಎಪಿಎಂಸಿ ಮಾರುಕಟ್ಟೆಯಲ್ಲಿ ರಾಗಿ ಖರೀದಿ ಕೇಂದ್ರ ಮಾಡುವುದನ್ನು ನಿಲ್ಲಿಸಿರುವುದರಿಂದ ರೈತರು ಎಪಿಎಂಸಿ ಮಾರುಕಟ್ಟೆಗೆ ಬೀಗ ಜಡಿದು ಟ್ರ್ಯಾಕ್ಟರ್ನ್ನು ಅಡ್ಡ ನಿಲ್ಲಿಸಿ ಪ್ರತಿಭಟನೆ ನಡೆಸಿದರು. ಇನ್ನು ಸ್ಥಳಕ್ಕೆ ತಹಸೀಲ್ದಾರ್ ಮಂಜುನಾಥ್ ಅವರು ಭೇಟಿ ನೀಡಿದರು. ರೈತರ ಸಮಸ್ಯೆಯನ್ನು ಕೇಳದೆ ಎಪಿಎಂಸಿ ಮಾರುಕಟ್ಟೆಯ ಖರೀದಿ ಕೇಂದ್ರಕ್ಕೆ ಭೇಟಿ ನೀಡಿ ಮೌನವಾಗಿ ವಾಪಸ್ ಹೋಗಿರುವುದರಿಂದ ರೈತರು ಆ ತಹಸೀಲ್ದಾರ್ ಮಂಜುನಾಥ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ದಿಢೀರ್ನೆ ರಾಗಿ ಖರೀದಿಯನ್ನು ನಿಲ್ಲಿಸಿರುವುದರಿಂದ ರಾಗಿ ಬೆಳೆದ ರೈತರು ಏನು ಮಾಡಬೇಕು? ರಾಗಿ ಮಾರಾಟ ಮಾಡಲು ದಿನಾಂಕ ನಿಗದಿ ಮಾಡಿ ಟೋಕನ್ ನೀಡಿದರೂ ಕೂಡ ಏಕಾಏಕಿ ರಾಗಿ ಖರೀದಿಯನ್ನು ನಿಲ್ಲಿಸಿರುವುದು ಸರಿಯಲ್ಲ ಎಂದು ಒತ್ತಾಯಿಸಿ ಧಿಕ್ಕಾರ ಕೂಗುತ್ತಾ ಪ್ರತಿಭಟನೆ ನಡೆಸಿದರು. ಇನ್ನು ಸ್ಥಳಕ್ಕೆ ಆಗಮಿಸಿದ ಎಪಿಎಂಸಿ ಕಾರ್ಯದರ್ಶಿ ಅಂಪಣ್ಣ ಅವರು, ರೈತರಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ನೋಡಿಕೊಳ್ಳುತ್ತೇವೆ, ಜಿಲ್ಲಾಧಿಕಾರಿಗಳ ಜೊತೆ ಮಾತನಾಡಿ ರಾಗಿ ಖರೀದಿಯನ್ನು ಅರ್ಧ ಗಂಟೆಯಲ್ಲಿ ಪ್ರಾರಂಭ ಮಾಡುತ್ತೇವೆ, ಆದ್ದರಿಂದ ರೈತರು ಯಾವುದೇ ರೀತಿಯ ಪ್ರತಿಭಟನೆ ಮಾಡಬಾರದು ಎಂದು ತಿಳಿಸಿದರು. ಇನ್ನು ಅಂಪಣ್ಣ ಅವರ ಭರವಸೆಯ ಮೇರೆಗೆ ರೈತ ಮುಖಂಡರು ತಮ್ಮ ಪ್ರತಿಭಟನೆಯನ್ನು ಅರ್ಧಕ್ಕೆ ಕೈಬಿಟ್ಟರು. ಇನ್ನು ಇದೇ ವೇಳೆ ಮಾತನಾಡಿದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಹುಣಸೂರು ತಾಲೂಕು ಅಧ್ಯಕ್ಷ ಜಯರಾಮೇಗೌಡ ಅವರು, ಎಪಿಎಂಸಿ ಕಾರ್ಯದರ್ಶಿ ಅಂಪಣ್ಣ ಅವರ ಭರವಸೆ ಮೇರೆಗೆ ಪ್ರತಿಭಟನೆಯನ್ನು ಕೈಬಿಡಲಾಗಿದೆ. ಯಾವುದೇ ರೀತಿಯ ರೈತರಿಗೆ ಅನ್ಯಾಯ ಆಗದಂತೆ ಸರ್ಕಾರವಾಗಲಿ ಅಧಿಕಾರಿಗಳಾಗಲಿ ನಡೆದುಕೊಳ್ಳಬೇಕು. ಹಾಗೆ ಸರ್ಕಾರ ನೀಡಿರುವ ದಿನಾಂಕದವರೆಗೆ ಟೋಕನ್ ನೀಡಿರುವ ಎಲ್ಲ ರೈತರ ರಾಗಿ ಖರೀದಿ ಮಾಡಬೇಕು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಹುಣಸೂರು ತಾಲೂಕು ಅಧ್ಯಕ್ಷ ಜಯರಾಮೇಗೌಡ, ಮೈಸೂರು ಜಿಲ್ಲಾ ಗೌರವ ಅಧ್ಯಕ್ಷರಾದ ಪೆಂಜಳ್ಳಿ ನಾಗರಾಜ್, ಹುಣಸೂರು ತಾಲೂಕು ಗೌರವ ಅಧ್ಯಕ್ಷರಾದ ಸ್ಯಾನ್ಬೋಗ್ನಳ್ಳಿ ಈಶ್ವರೇಗೌಡ, ಕಾಮಗೋಡ್ನಳ್ಳಿ ಕುಮಾರ್, ಮೂಕನಹಳ್ಳಿ ಪಟೇಲ್ ಮಹಾದೇವ್, ಲೋಕೇಶ್ ಸೇರಿದಂತೆ ನೂರಾರು ರೈತರು ಹಾಜರಿದ್ದರು.
ಏನೂ ಇಲ್ಲ, ಏನು ಮೌಖಿಕ ಆದೇಶ ಆದ ಈಗ ಯಾವುದೇ ಆದೇಶ ಆದ್ರೆ ನೇರವಾಗಿ ರೈಟಿಂಗಲ್ಲಿ ಇರಬೇಕು. ನಿಮಗೂ ಗೊತ್ತಾಗಬೇಕು, ನಮಗೆ ಗೊತ್ತಾಗಬೇಕು. ಪಾರದರ್ಶಕವಾಗಿ ಏನೇ ಇದ್ರೂ ನೇರ ಇರಬೇಕು. ಆದ್ರಿಂದ ಅದು ಮೌಖಿಕ ಆದೇಶ ಅಂದ್ರೆ ಅದನ್ನ ನಾವೇನು ಒಪ್ಪೋದಿಲ್ಲ, ಅದನ್ನ ರೈಟಿಂಗಲ್ಲಿ ಇರಬೇಕು. ಈಗ ಅದು ಏನಿಲ್ಲ, ಅವರು ಮೌಖಿಕ ಆದೇಶ ಈಗ ಮೊದಲೇನಿತ್ತು ಅದೇ ರೀತಿಯಾಗಿ ರೈಟಿಂಗಲ್ಲಿ ಕೊಡಲಿಲ್ಲ ಅಂದ್ರೆ ಅವರು ಮೊದಲೇನಿತ್ತು ಅದು ರೈತರಿಂದ ಎಲ್ಲ ರಾಗಿಯನ್ನು ಖರೀದಿ ಮಾಡೋ ತನಕ ಅವಕಾಶ ಇರುತ್ತೆ ಅಂತ ಲೆಕ್ಕ. ಇಲ್ಲ ಅಂದ್ರೆ ರೈಟಿಂಗಲ್ಲಿ ನೇರವಾಗಿ ಬರ್ಕೊಡ್ಬೇಕು, ಇಲ್ಲಿವರೆಗೂ ಕೊನೆ ಅಂತ, ಇಷ್ಟು ದಿನಾಂಕದೊಳಗಾಗಿ ರೈತರು ಎಲ್ಲ ರಾಗಿಯನ್ನು ಇಮಿಡಿಯೇಟ್ ಆಗಿ ನೀವು ಮಾರಾಟ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ. ಅದು ಇನ್ನು ಏನು ಬಂದಿಲ್ಲ. ಅದು ಇನ್ನು ಹಾಫ್ ಅನ್ ಅವರ್ ಒಳಗೆ ಎಲ್ಲ ಕ್ಲಿಯರ್ ಆಗುತ್ತೆ.
ಸರ್, ಅದು ನಿಮಗೆ ಗೊತ್ತಿದೆಯೋ ಇಲ್ವೋ, ತಮ್ಮ ಗಮನಕ್ಕೆ ಬಂದಿದೆ?
ಆಗಿರ್ಬೋದು, ಮಾರ್ಕೆಟಿಂಗ್ ಬೋರ್ಡ್ ಆಗಿರ್ಬೋದು, ಯಾವುದೇ ಖರೀದಿ ಏಜೆನ್ಸಿ ಆಗಿರ್ಬೋದು, ನಿಮ್ಗೇನು ಸಮಸ್ಯೆ ಇರುತ್ತೆ ಅದನ್ನ ನೇರವಾಗಿ ಎಪಿಎಂಸಿಗೆ ಬನ್ನಿ. ನಾವು ನಿಮ್ಗೆ ಏನೇ ಸಮಸ್ಯೆಗಳಿದ್ರು ನಾವು 24 ಗಂಟೆ ಒಳಗೆ ನಾವು ನಿಮಗೆ ಬಗೆಹರಿಸ್ತೀವಿ ಅಷ್ಟೇ.
ಈಗ ಡಿಸಿ ಇಂದ ಪರ್ಮಿಷನ್ ಸಿಕ್ಕಿದೆ, ಮಾಡಿ ಅಂತ ಹೇಳಿದಾರಂತೆ ನಮಗೆ. ಈಗ ಸ್ಟಾರ್ಟ್ ಮಾಡ್ತೀವಿ. ಎಲ್ಲ ಏನ್ ಮಾಡ್ಬೇಕಂದ್ರೆ ಅದ್ರ ಜೊತೆಗೆ ಖರೀದಿ ಮಾಡಿದ್ದು ಅವ್ರ ಪಾಣಿ ಮತ್ತೆ ಅವ್ರದ್ದು ಆಧಾರ್ ಕಾರ್ಡ್ ಎಲ್ಲ ವಿತ್ ಅದು ಫಿಲ್ ಮಾಡ್ಬಿಟ್ಟು ಆಫೀಸ್ ಸಬ್ಮಿಟ್ ಮಾಡಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಈಗ ಸ್ಟಾರ್ಟ್ ಮಾಡ್ತೀವಿ. ಏನಿಲ್ಲ, FID, ಎರಡು FID xerox ಮತ್ತೆ ಆಧಾರ್ ಕಾರ್ಡು ಮತ್ತೆ ಪಾಣಿ. ಇದೊಂದು ತಂದಿಲ್ಲ ಅಂದ್ರೆ ತಗೊಂಬನ್ನಿ.
ಆಯ್ತು, ಈಗ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಸ್ಟಾರ್ಟ್ ಮಾಡ್ತೀವಿ.
ಏನ್ ಮಾಡೋದು ಹೇಳಿ?
ಯಾರೋ ಮಾತಾಡ್ತಾರೆ. ಒಂದ್ ನಿಮಿಷ.
ಒಂದ್ ನಿಮಿಷ ತಡ್ರಿ.
ಈಗ ಏನು ಹೇಳಿದ್ದಾರೆ ಖರೀದಿ ಅಧಿಕಾರಿಗಳು? ಅದು ಅಣ್ಣ, ಒಂದ್ ನಿಮಿಷ ಹೇಳಿ.
ಈಗ ತರ್ಬೇಕಾ ಸರ್?
ಏನು ಹೇಳಿದ್ದಾರೆ, ಇಂತಿಂತ ದಾಖಲಾತಿಗಳು ತಂದ್ಕೊಡಿ ಅಂತ. ನಿಮ್ಮಲ್ಲಿ ಈಗ ಏನು ನಿಮ್ಗೆ ಖರೀದಿ
ಸರ್ ನೋಂದಾ.
ಹಾಗೆ DC ಅವರಿಂದ ಪರ್ಮಿಷನ್ ತಗೊಂಡು ಈಗ ಮುಕ್ತವಾಗಿ ಮಾರುಕಟ್ಟೆಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈಗ ಎಲ್ಲರೂ ಸೇರಿ ರೈತರೆಲ್ಲ ಸಹಕರಿಸಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ದಿನಗಳಲ್ಲಿ ಈಗ ರೈತರು ಏನು ಅವರು ನೋಂದಾವಣಿ ಮಾಡ್ಕೊಂಡವ್ರೆ, ಆ ನೋಂದಾವಣಿ ಪ್ರಕಾರನೇ ಅವರಿಗೆ ಕೊನೆ ತನಕ ಕಾಲಾವಕಾಶ ಕೊಡಿ. ಅವಕಾಶ ಕೊಟ್ಟು ಆ ಬೆಳೆದಂತ ರೈತ ಆ ರಾಗಿಯನ್ನು ತಂದು ಬಿಡೋಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕಂತ ತಮ್ಮ ಇಲಾಖೆಯ ಮುಖಾಂತರ ಕೇಳ್ಕೊಂತ ಇದ್ದೀವಿ.
Adivasi Giribabu Kalasena herbal hair oil. ಉದ್ದನೆಯ ತಲೆಕೂದಲು ಬೆಳೆಯಲು, ಬೋಳು ತಲೆಯಲ್ಲಿ ಮತ್ತೆ ಕೂದಲು ಹುಟ್ಟಲು, ತಲೆಕೂದಲು ಉದುರುವಿಕೆಗೆ Adivasi Giribabu Kalasena herbal hair oil. Hunsur taluk, 1ನೇ ಪಕ್ಷಿರಾಜಪುರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7259291372, 7259291332.